ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕೂ ಮುನ್ನ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸ್ನೇಹಿತರಿಗೆ ಶೇರ್ ಮಾಡಿ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ, ಹೊಂಬಾಳೆ ಬಾರೆ ಕಳಶಕ್ಕೆ. ಆಚೆ ಕೇರಿಲಿ ಅಲ್ಲೊಬ್ಳು ಸಂಗಾತಿ ಮಾತನಾಡೆಂದರ ಮನಿದೂರ, ಮಾತನಾಡೆಂದರ ಮನಿದೂರ, ಸಂಗಾತಿ ಸಂಜಿಗೆ ಬಾರೆ ಕನಸಿಗೆ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ. ಅಂಗಾಡಂಗಡಿಗಿಂತ ಗಂಧದಂಗಡಿ ಚಂದ, ಬಂಗಾರದಂಥ ಬಳೆ ಚಂದ, ಬಂಗಾರದಂಥ ಬಳೆ ಚಂದ, ಅದಕ್ಕಿಂತ ಗೆಳತಿ ಕರೆಯುವ ದನಿ ಚಂದ. ಸಂಗಾತಿ ಸಂಪನ್ನೆ ಹೆಸರು ನಾಗ ಕನ್ನೆ, ಕುಶಲ ನೋಡಿವಳ ಕುಡಿ ಹೋಬೋ, ಕುಶಲ ನೋಡಿವಳ ಕುಡಿ ಹೊಬ್ಬು, ಕಣ್ಣಿನ ಭಾವ ಹೊಸ ಮನಿಗೆ ರೇಖೆ ತೆಗೆದಂಗೆ. ಸಂಗಾತಿ ಹೆಣ್ಣು ಜಂಬೂ ನೇರಲ ಹಣ್ಣು, ಮುಂಗೈಯ ಹಿಡಿದು ನಗಿಸೋಳ, ಮುಂಗೈಯ ಹಿಡಿದು ನಗಿಸೋಳ, ಮುಖಭಾವ ಮುಂಗಾರಿ ಮಿಂಚು ಹೊಳೆದಾಂಗ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ. ನನ್ನ ಸಂಗಾತಿ ನನಗಿಂತ ಚೆಲುಗಾತಿ, ಪುಣ್ಯಾತ ಗಿತ್ತಿ ಪುರುಷಾರ, ಪುಣ್ಯಾತ ಗಿತ್ತಿ.
ಪುರುಷರ ತೊಡಿಮ್ಯಾಲೆ ನನ್ನ ಹಂಬಲವ ಮರೆತಾಳ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ, ಹೊಂಬಾಳೆ ಬಾರೆ ಕಳಶಕ್ಕೆ, ಹೊಂಬಾಳೆ ಬಾರೆ ಕಳಶಕ್ಕೆ. ಧನ್ಯವಾದಗಳು, ನಮಸ್ಕಾರ.